ವಜ್ರಗಳು ಕಾದಂಬರಿಯ ಸಂಚಿಕೆ 6ಕ್ಕೆ ತಮಗೆಲ್ಲ ಸ್ವಾಗತ ಸ್ನೇಹಿತರೆ. ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಇದೀಗ ಕತೆ ಮುಂದುವರಿಯುತ್ತಿದೆ. ಆ ದಿನ ನಫೀಸಾ ಮನೆಯ ಅಂಗಳದಲ್ಲಿ ಮಗನನ್ನಾಡಿಸುತ್ತಾ ಕುಳಿತಿದ್ದಾಗ ಮನೆಯ ಕಡೆಗೆ ಯಾರೋ ಬರುತ್ತಿರುವುದನ್ನು ಕಂಡಳು. ಸಮೀಪ ಬಂದಾಗ ಆಕೆ ತನ್ನ ಮಾವನನ್ನು ಗುರುತಿಸಿದಳು. ತಲೆಯ ಸೆರಗನ್ನು ಸರಿಮಾಡಿಕೊಳ್ಳುತ್ತಾ ಮಗುವನ್ನೆತ್ತಿಕೊಂಡು ಬನ್ನಿ ಅಬ್ಬ ಎನ್ನುತ್ತಾ ಮನೆಯೊಳಗೆ ಹೋದಳು. ಮಾವನನ್ನು ಕಂಡು ಆಕೆಯ ಮುಖ ಅರಳಿತು. ಆ ಮನೆಯಲ್ಲಿ ತನ್ನೊಡನೆ ಪ್ರೀತಿಯಿಂದ ನಡೆದುಕೊಳ್ಳುತ್ತಿದ್ದ ಏಕೈಕ ವ್ಯಕ್ತಿ. ಈಗ ಅವರು ಒಳ್ಳೆಯ ಸುದ್ದಿಯನ್ನೇ ತಂದಿರಬೇಕು ಎಂದು ಯೋಚಿಸುತ್ತಿರುವಾಗ ಆಕೆಯ ತಂದೆಯೇ ಕರೆದರು. ನಫೀಸಾ, ನಿನ್ನ ಮಾವನಿಗೆ ಚಹಾ ತಿಂಡಿ ತಂದುಕೊಡು. ಅಬ್ದುಲ್ ಸಾಹೇಬರು ಹಾಜಿಯವರೊಡನೆ ಅದು ಇದು ಮಾತನಾಡಿದರು. ಮಗುವನ್ನು ಕರೆದು ಮಡಿಲಲ್ಲಿ ಕೂರಿಸಿಕೊಳ್ಳಲು ಪ್ರಯತ್ನಿಸಿದಾಗ ಅಜ್ಜನ ಗುರುತು ಸಿಗದೆ ಅವನು ಅಳತೊಡಗಿದನು. ನಫೀಸಾ ಮಗನನ್ನೆತ್ತಿಕೊಂಡು ಒಳನಡೆದಳು. ಎಂದೂ ಮಂಕಾಗಿರುತ್ತಿದ್ದ ಆ ಮುಖದಲ್ಲಿ ಇಂದು ಕಣ್ಣುಗಳು ಮಿನುಗುತ್ತಿದ್ದನ್ನು, ತುಟಿಗಳು ಅರಳಲು ಶ್ರಮಿಸುತ್ತಿದ್ದುದನ್ನು ಆ ತಂದೆ ಕಂಡರು. ನಫೀಸಾ ಒಳಕೋಣೆಯಲ್ಲಿ ಕುಳಿತಳು. ತಂದೆ ಮತ್ತು ಮಾವ ಮಾತನಾಡುತ್ತಿದ್ದ ಮಾತುಗಳನ್ನು ಆಕೆಯೂ ಕೇಳಿಸಿಕೊಳ್ಳಬೇಕಾಗಿತ್ತು. ನಿಮ್ಮ ಮಗನಿಂದೇನಾದರೂ ಪತ್ರ ಬಂತೆ? ಹಾಜಿಯವರು ಕೇಳಿದರು. ಹ್ಞೂ, ಪತ್ರ ಬಂದಿದೆ. ಇನ್ನು 3 ತಿಂಗಳು ಕಳೆದು ಬರುತ್ತಾನಂತೆ ಎಂದು ನುಡಿದರು ಸಾಹೇಬರು. ಅವರ ಮಾತಿನಲ್ಲಿದ್ದ ನಿರಾಸಕ್ತಿ ನಫೀಸಳ ಗಮನಕ್ಕೆ ಬಾರದಿರಲಿಲ್ಲ. ನಫೀಸಳನ್ನು ಕರೆದೊಯ್ಯುವ ವಿಚಾರವನ್ನೇನಾದರೂ ಬರೆದಿದ್ದಾನೆಯೇ? ಸಹಜವಾಗಿಯೇ ಎಂಬಂತೆ ಕೇಳಿದರು ಹಾಜಿ. ಹ್ಞೂ ಎಂದು ಮಾತಿಗೆ ತಡಕಾಡುತ್ತಾ, ಆ ವಿಷಯವನ್ನೇನೂ ಬರದೇ ಇಲ್ಲ ಎಂದು ತಡೆತಡೆದು ನುಡಿದರು. ಹಾಗಾದರೆ ನನ್ನ ಮಗಳನ್ನೇನು ಮಾಡಬೇಕೆಂದಿದ್ದೀರಿ? ಕೊಂಚ ಉದ್ವಿಗ್ನರಾಗಿಯೇ ಕೇಳಿದರು ಹಾಜಿ. ಏನು ಮಾಡಬೇಕೆಂದು ನನಗೂ ತಿಳಿಯುತ್ತಿಲ್ಲ ಹಾಜಿಯವರೇ. ಸೊಸೆಯನ್ನು ನಾನು ಕರೆದೊಯ್ಯಬೇಕೆಂದು ನೀವೆನ್ನುವುದಾದರೆ ನಾನು ಅದಕ್ಕೂ ಸಿದ್ಧ ಎಂದು ತೀರ ಸೋತ ದನಿಯಿಂದಲೇ ನುಡಿದರು. ತಂದೆ ತಾಯಿಗಳಿಬ್ಬರು ಈ ಮಾತು ಸ್ವಾಗತಾರ್ಹವಾಗಿತ್ತು. ನಫೀಸಾ ಬಂದು ಆಗಲೇ 2 ವರ್ಷಗಳಾಗುತ್ತಾ ಬಂದಿವೆ. ಈಗ ಸದ್ಯಕ್ಕಂತೂ ಅವಳು ಹೋಗುವುದೇ ಒಳ್ಳೆಯದು. ಮುಂದಿನದನ್ನು ಮುಂದೆ ನೋಡಿಕೊಳ್ಳೋಣ ಎಂಬುದು ಅವರ ಇಂಗಿತವಾಗಿತ್ತು. ಮಹಮ್ಮದ್ ಹಾಜಿಯವರು ಪತ್ನಿಯೊಡನೆ, ನಫೀಸಾಳನ್ನು ಅವರು ಕರೆದೊಯ್ಯುತ್ತಾರಂತೆ, ಬೇಗ ಊಟದ ಸಿದ್ಧತೆ ಮಾಡು, ಊಟ ಮಾಡಿಕೊಂಡೇ ಹೊರಡಲಿ ಎಂದು ಉತ್ಸುಕರಾಗಿಯೇ ನುಡಿದರು. ಎಲ್ಲ ಮಾತುಗಳನ್ನು ನಫೀಸಾ ಕೇಳಿಸಿಕೊಂಡಳು. ಪತ್ರದಲ್ಲಿ ತನ್ನ ಮತ್ತು ಮಗುವಿನ ಮಾತನ್ನೇನೂ ಬರೆದಿಲ್ಲ ಎಂಬ ಮಾತು ಕೇಳಿಸಿದಾಗಲೇ ತುಟಿಗಳಲ್ಲಿದ್ದ ಮಂದಹಾಸ ಮರೆಯಾಗಿತ್ತು. ಮುಖ ಬಣ್ಣಗೆಟ್ಟಿತ್ತು. ಯಾವುದೋ ಒಂದು ನಿರ್ಧಾರ ಅಲ್ಲಿ ಕುಡಿಯೊಡೆಯುತ್ತಿತ್ತು. ಅವಳು ಎದ್ದು ತಾಯಿಯ ಬಳಿ ಬಂದಳು. ಹಲೀಮಾ ಕೋಳಿಗಳಿಗೆ ಕಾಳನ್ನು ಹಾಕಿ ಕರೆದೊಯ್ಯುತ್ತಿದ್ದಳು. ಮಗಳು ಮಾವನಿಗೆ ಅಡಿಗೆಯಾಗಬೇಕಲ್ಲ, ಆ ದೊಡ್ಡ ಹುಂಜವನ್ನೇ ಮಾಡಿಬಿಡೋಣ ಎಂದು ಯೋಚಿಸಿದ್ದಳು. ಆದರೆ ಅದು ಓಡಿ ತಪ್ಪಿಸಿಕೊಳ್ಳುತ್ತಿತ್ತು. ಮನೆಯ ಕೆಲಸದ ಹುಡುಗನು ಅಡಿಗೆಯವಳು ಅದನ್ನು ಅಟ್ಟಿಸುತ್ತಿದ್ದರು. ಅಮ್ಮ, ಇಲ್ಲಿ ಬನ್ನಿ, ನಫೀಸಾ ತಾಯಿಯನ್ನು ಕರೆದಳು. ಏನಮ್ಮ ಎಂದು ಕೇಳುತ್ತಾ ಒಳ ಬಂದಾಕೆಯೊಡನೆ, ಅಮ್ಮ, ನಾನೀಗ ಮಾಂತೋಪಿಗೆ ಹೋಗುವುದಿಲ್ಲ.
ಎಂದು ದೃಢ ಸ್ವರದಿಂದ ನುಡಿದಳು. ಹಲೀಮಾ ಅವಕ್ಕಾದಳು. ಮಗಳ ನಡವಳಿಕೆ ಆಕೆಗೆ ಅರ್ಥವೇ ಆಗಲಿಲ್ಲ. ಸ್ವತಃ ಮಾವನೇ ಕರೆದೊಯ್ಯಲು ಬಂದಿರುವಾಗ ನಾನು ಬರುವುದಿಲ್ಲ ಎನ್ನುತ್ತಾರೆಯೇ? ನೋಡಮ್ಮ, ಹಿರಿಯರು ಅಷ್ಟು ದೂರದಿಂದ ಬಂದಿದ್ದಾರೆ. ನಾವೀಗ ಅವಳನ್ನು ಕಳಿಸುವುದಿಲ್ಲ ಎಂದು ಅವರನ್ನು ಹಿಂದಕ್ಕಟ್ಟುವುದು ಚೆನ್ನಾಗಿರುತ್ತದೆಯೇ ಎಂದು ಮಗಳ ಮನವೊಲಿಸಲು ಪ್ರಯತ್ನಿಸಿದರು. ಇವನ ತಂದೆ ಬಂದ ಮೇಲೆ ಅವರು ನನ್ನನ್ನು ಕರೆದರೆ ಮಾತ್ರ ನಾನು ಹೋಗುತ್ತೇನೆ. ಈಗ ಖಂಡಿತ ನನ್ನನ್ನು ಬಲವಂತ ಮಾಡಬೇಡಿ. ಬೇಡದ ಸೊಸೆಯಾಗಿ, ಬೇಡದ ಅತಿಥಿಯಂತೆ ಆ ಮನೆಗೆ ಹೋಗಲು ಆಕೆಯಂತೂ ಸಿದ್ಧಳಿರಲಿಲ್ಲ. ತಾಯಿಯ ಮೂಲಕ ತಂದೆಗೂ ಮಗಳ ನಿರ್ಧಾರ ತಿಳಿಯಿತು. ಅವರು ಮಗಳನ್ನು ಬಲವಂತದಿಂದ ಮಾವನೊಡನೆ ಕಳುಹಿಸಲು ಸಿದ್ಧರಿರಲಿಲ್ಲ. ಅಳಿಯನ ಮನದಿಂಗಿತವನ್ನು ಅವರೆಂದೋ ಅರಿತಿದ್ದರಲ್ಲ. ಅವರು ಹೊರಬಂದು ಬೀಗರೊಡನೆ ಮಗಳ ನಿರ್ಧಾರವನ್ನು ತಿಳಿಸಿದರು. ಈಗ ಗಂಡನ ಮನೆಯಾದ ಮಾಂತೋಪಿಗೆ ಬರಲು ಅವಳಿಗೆ ಅಷ್ಟು ಇಷ್ಟವಿದ್ದಂತೆ ಕಾಣುವುದಿಲ್ಲ ಸಾಹೇಬ್ರೆ. ಗಂಡ ಬಂದ ಮೇಲೆಯೇ ಹೋಗುತ್ತೇನೆನ್ನುತ್ತಾಳೆ. ಹೇಗೋ ಅವನು ಬಂದ ಮೇಲೆಯೇ ನೋಡೋಣ, ಆಗದೆ ಎಂದು ಕೇಳಿದರು. ವಾಸ್ತವದಲ್ಲಿ ಸಾಹೇಬರು ಸೊಸೆಯನ್ನು ಕರೆದೊಯ್ಯಲು ಬಂದವರಲ್ಲ, ಮಗುವನ್ನೊಮ್ಮೆ ನೋಡಿ ಹೋಗಲು ಬಂದವರು. ಅದು ಎಷ್ಟಾದರೂ ನಮ್ಮ ವಂಶದ ಕುಡಿಯಲ್ಲವೇ? ಆದರೆ ಹಾಜಿಯವರು ನನ್ನ ಮಗಳನ್ನೇನು ಮಾಡುವಿರಿ ಎಂಬ ಉದ್ವಿಗ್ನಗೊಂಡು ಕೇಳಿದಾಗ ಉಪಾಯ ಕಾಣದೆ ತನ್ನೊಡನೆ ಕಳುಹಿಸಿ ಎಂದು ಹೇಳಿದ್ದರು. ಸೊಸೆಯನ್ನು ಕರೆದೊಯ್ದರೆ ಮಗನೇನೆನ್ನುವನೋ ಎಂಬ ಅಳುಕಂತೂ ಇದ್ದೇ ಇತ್ತು. ಈಗ ನಫೀಸಾ ತಾನಾಗಿಯೇ ಬರುವುದಿಲ್ಲವೆಂದಾಗ ಅವರಿಗೆ ಒಳಗೊಳಗೆ ಖುಷಿಯೇ ಆಯಿತು. ಅವರು ನಫೀಸಳ ಕೈಯಲ್ಲಿ ನೋಟಿನ ಕಟ್ಟನ್ನಿಡುತ್ತಾ, ಮಗುವಿಗೆ ಮತ್ತೆ ನಿನಗೆ ಬೇಕಾದುದನ್ನೆಲ್ಲ ತರಿಸಿಕೊ, ಅವನು ಬಂದ ಮೇಲೆ ಊರಿಗೆ ಬಾ ಎಂದಾಗ ಆಗಲಿ ಎಂದು ಆಕೆ ತಲೆಯಾಡಿಸಿದಳು. ಬೀಗರ ಮನೆಯಲ್ಲಿ ಔತಣದ ಊಟ ಮಾಡಿಕೊಂಡು ಸಾಹೇಬರು ತಮ್ಮೂರಿಗೆ ಪ್ರಯಾಣ ಬೆಳೆಸಿದರು. ನಫೀಸಳ ತಾಯಿ ಹಲೀಮಳಿಗೆ ಮಾತ್ರ ಯಾವುದೂ ಅರ್ಥವೇ ಆಗಲಿಲ್ಲ. ಗಂಡ, ಮಗಳು, ಆಕೆಯ ಮಾವ ಎಲ್ಲರ ನಡವಳಿಕೆಗಳು ಆಕೆಗೆ ಸಮಸ್ಯೆಯೇ ಆದವು. 2 ವರ್ಷಗಳಿಂದ ಇಲ್ಲೇ ಕೊಳೆಯುತ್ತಿರುವವಳಿಗೆ ಒಂದು ಬದಲಾವಣೆಯಾದರೂ ಆಗುತ್ತಿರಲಿಲ್ಲವೇ? ಮಗಳು ತನ್ನ ಮಾವನ ಜೊತೆ ಹೋಗಿದ್ದರೆ ಚೆನ್ನಾಗಿತ್ತು. ಇವಳ ತಂದೆಯಾದರೂ ಎಂತಹವರು? ಮಗಳು ಪತಿಯ ಮನೆಗೆ ತೆರಳುವುದಿಲ್ಲವೆಂದಾಗ ಕೊಂಚ ಗದರಿಸಿ ಅವಳನ್ನು ಹೊರಡಿಸುವುದು ಬಿಟ್ಟು ಅವಳ ಮಾವನನ್ನೇ ಸರಿ ಮಾಡಿಕೊಂಡರಲ್ಲ, ಆ ಮಾವನಾದರೂ ಎಂತಹವರು? ಸೊಸೆ ಬರೋದಿಲ್ಲವೆಂದಾಗ ಸಿಟ್ಟುಗೊಂಡು ಒತ್ತಾಯದಿಂದ ಆಕೆಯನ್ನು ಕರೆದೊಯ್ಯಲು ಸಾಧ್ಯವಿರಲಿಲ್ಲವೇ ಎಂದು ತಲೆ ಮೇಲೆ ಕೈ ಹೊತ್ತು ಕುಳಿತಳು. ಮತ್ತೂ ಕೆಲವು ತಿಂಗಳುಗಳು ಕಳೆದವು. ಹಲೀಮಾ ಆಗಾಗ ಹಾಜಿಯವರಿಗೆ ಜ್ಞಾಪಿಸತೊಡಗಿದಳು, ಅಳಿಯ ಊರಿಗೆ ಬಂದಿದ್ದಾನೆಯೇ, ಯಾರೊಡನೆಯಾದರೂ ವಿಚಾರಿಸಿ ಎಂದು. ಆ ದಿನ ನಫೀಸಳ ಅಣ್ಣ ಖಾಲಿದ್ ಹೊಸದುರ್ಗಕ್ಕೆ ಹೋಗಿ ಬಂದವನು ಒಂದು ಸುದ್ದಿಯನ್ನು ತಂದನು.
ಬಂದಾತನೇ ತಂದೆಯೊಡನೆ, ಅಬ್ಬಾ, ಬಬ್ರುದ್ದೀನ್ ಊರಿಗೆ ಬಂದು ಕೆಲವು ದಿನಗಳಾದುವಂತೆ. ಅವನಿಗೆ ಇನ್ನೊಂದು ಮದುವೆಗೆ ಹೆಣ್ಣು ಹುಡುಕುತ್ತಾ ಇದ್ದಾರಂತೆ. ಹ? ಹಾಜಿಯವರಿಗೆ ಆಘಾತವಾದಂತಾಯಿತು. ಯಾರು ಹೇಳಿದರು ನಿನಗೆ ಎಂದು ಜೋರಾಗಿಯೇ ಕೇಳಿದರು. ಇನ್ಯಾರು, ನಿಮ್ಮ ಗೆಳೆಯ ಇಬ್ರಾಹಿಂ ಹೇಳಿದರು ಎನ್ನುತ್ತಾ ಒಳಹೋಗಿ ತಾಯಿಗೆ ವಿಷಯ ತಿಳಿಸಿದನು. ಅಲ್ಲೇ ಇದ್ದ ನಫೀಸಾ ಅದನ್ನು ಕೇಳಿಸಿಕೊಂಡಳು. ನಾನಾ ದಿನವೇ ಹೇಳಿದೆ ಅವಳಿಗೆ, ಮಾವನೊಡನೆ ಹೋಗು, ಹಿರಿಯರ ಮನ ನೋಯಿಸಬೇಡ ಎಂದು. ನನ್ನ ಮಾತಿಗೆ ಯಾರಾದರೂ ಬೆಲೆ ಕೊಟ್ಟರೆ ಎಂದು ಹಲೀಮಾ ಮಗಳನ್ನು ದೂರತೊಡಗಿದಳು. ನಫೀಸಾ ಮೌನವಾಗಿ ಮಗುವನ್ನೆತ್ತಿಕೊಂಡು ಹೋಗಿ ಮಂಚದಲ್ಲಿ ಬಿದ್ದುಕೊಂಡಳು. ಕಣ್ಣುಗಳೆರಡು ಜಲಪಾತಗಳೇ ಆದವು. ಮದುವೆಯೂ ಆಯಿತು, ಒಂದು ಮಗುವೂ ಆಯಿತು. ಆದರೂ ತಾನನುಭವಿಸಿದ ಸುಖ? ಪತಿ ಪತ್ನಿಯರ ನಡುವಿನ ಸಂಬಂಧವೆಂದರೆ ಇಷ್ಟೇ ಏನು? ಈಗ ಅವರು ಇನ್ನೊಬ್ಬಳನ್ನು ವಿವಾಹವಾದರೆ ತನ್ನ ಗತಿಯೇನು? ತಂದೆ ತಾಯಿಗಳ ವಾಗ್ವಾದ ನಡೆದೇ ಇತ್ತು. ಐಶ್ವರ್ಯವಂತ ಅಳಿಯ ಬೇಕು, ಮಗಳು ಸುಖವಾಗಿರುತ್ತಾಳೆಂದೆಯಲ್ಲ, ಈಗ ಅನುಭವಿಸು ಎಂದು ಹಾಜಿಯವರು ಕೋಪದಿಂದ ನುಡಿದಾಗ, ನೀವು ಇಂತಹ ನ್ಯಾಯ ನೀತಿ ಇಲ್ಲದವರನ್ನು ಆರಿಸಿ ತರುತ್ತೀರೆಂದು ನನಗೇನು ಗೊತ್ತು? ಆ ದಿನ ಅವಳ ಮಾವ ಬಂದಾಗ ಅವಳನ್ನು ಕಳುಹಿಸಬೇಕಿತ್ತು, ನೀವೇ ತಪ್ಪು ಮಾಡಿದಿರಿ ಎಂದು ಹಲೀಮಳು ಉದ್ವೇಗದಿಂದ ನುಡಿದಾಗ ನಫೀಸಾ ಎದ್ದು ಬಂದಳು. ನೀವ್ಯಾಕೆ ಕಚ್ಚಾಡಿಕೊಳ್ಳುತ್ತೀರಿ? ನಾನಲ್ಲಿಗೆ ಹೋಗಿದ್ದರೂ ನನ್ನಲ್ಲಿ ಇರಗೊಡಿಸುತ್ತಿರಲಿಲ್ಲ. ಪುನಃ ಇಲ್ಲಿಗೆ ಕಳುಹಿಸುತ್ತಿದ್ದರು. ನಾನು ಹಳ್ಳಿಯ ಕಪ್ಪು ಹುಡುಗಿ, ಅವರ ಪತ್ನಿಯಾಗಲು ಯೋಗ್ಯಳಲ್ಲ ಎಂದು ಅವರು ಮೊದಲೇ ಹಂಗಿಸುತ್ತಿದ್ದರು. ಈಗ ಅವರಿಗೆ ಯೋಗ್ಯಳಾದ ಹುಡುಗಿಯನ್ನು ಹುಡುಕುತ್ತಿರಬಹುದು ಎನ್ನುತ್ತಾ ಅಲ್ಲಿ ನಿಲ್ಲದೆ ತನ್ನ ಕೋಣೆಗೆ ನಡೆದಳು. ಕೊನೆಯ ಮಾತನ್ನುವಾಗ ಆಕೆಯ ಕಂಠ ಕಟ್ಟುವಂತಾಗಿತ್ತು. ಕೋಣೆಗೆ ಬಂದವಳೆ ಮಗುವನ್ನು ತಬ್ಬಿಕೊಂಡು ಇನ್ನಷ್ಟು ಅತ್ತಳು. ಕಳೆದ 2.5 ವರ್ಷಗಳಿಂದಲೂ ಮನದಲ್ಲಿ ಹೆಪ್ಪುಗಟ್ಟಿದ್ದ ನೋವು, ಅನುಭವಿಸಿದ ಅವಮಾನ ಕಣ್ಣೀರಾಗಿ ಹರಿಯತೊಡಗಿತು. ಮಹಮ್ಮದ್ ಹಾಜಿಯವರು ಪುನಃ ಅಳಿಯನ ಮನೆಯ ಕಡೆಗೆ ಪ್ರಯಾಣ ಬೆಳೆಸಿದರು. ಅಬ್ದುಲ್ ಸಾಹೇಬರು ಎಂದಿನಂತೆಯೇ ನಗುಮುಖದಿಂದ ಅವರನ್ನು ಬರಮಾಡಿಕೊಂಡಿದ್ದರು. ಬಬ್ರುದ್ದೀನ್ ನಮ್ಮೂರಿಗೆ ಬರಲಿ, ಹೆಂಡತಿ ಮಗುವನ್ನು ಅವನೇ ಕರೆದೊಯ್ಯಲಿ ಎಂದರು ಹಾಜಿಯವರು. ಅಬ್ದುಲ್ ಸಾಹೇಬರು ಹಾಜಿಯವರ ಬಳಿ ಬಂದು ಅವರ ಕೈ ಹಿಡಿದುಕೊಂಡರು. ಅವರ ಮುಖದಲ್ಲಿ ಅತೀವವಾದ ವೇದನೆಯೊಂದು ಮನೆ ಮಾಡಿಕೊಂಡಿದ್ದನ್ನು ಹಾಜಿಯವರು ಕಂಡರು. ಬಳಿಕ ದುಃಖಪೂರಿತವಾದ ಸ್ವರದಲ್ಲಿ, ನೋಡಿ ಹಾಜಿಯವರೇ, ನಿಮ್ಮ ಮಗಳು ನನ್ನ ಮಗಳಂತೆಯೇ. ನಾನು ಹಗಲಿರುಳೂ ಅವನಿಗೆ ಬುದ್ಧಿವಾದ ಹೇಳುತ್ತಾ ಇದ್ದೇನೆ. ಆದರೆ ಅವನದು ಒಂದೇ ಹಠ, ನನಗೆ ಆಕೆ ಬೇಡ, ನಾನು ಬೇರೆ ಮದುವೆಯಾಗುತ್ತೇನೆ ಎಂದು. ನಾನೇನು ಮಾಡಲಿ ಎಂದು ಅಸಹಾಯಕತೆಯನ್ನು ನುಡಿದರು. ಮಹಮ್ಮದ್ ಹಾಜಿಯವರಿಗೆ ಇದು ಅನಿರೀಕ್ಷಿತವಲ್ಲವಾದುದರಿಂದ ಆಘಾತವೇನೂ ಆಗಿರಲಿಲ್ಲ. ಹಾಗಾದರೆ ನನ್ನ ಮಗಳ ಪಾಡೇನು? ಕೋಪ ಮತ್ತು ಅಸಹನೆ ಬೆರೆತ ಧ್ವನಿಯಲ್ಲಿ ಕೇಳಿದರು ಹಾಜಿ. ಅವನು ಹೇಳಿದ್ದಕ್ಕೆಲ್ಲ ನಾನು ಒಪ್ಪುತ್ತೇನೆಯೇ? ನಮ್ಮ ಇಡೀ ಮನೆತನದಲ್ಲಿ ಈವರೆಗೆ ಇಂಥದ್ದೆಲ್ಲ ನಡೆದೇ ಇಲ್ಲ. ಇದೆಲ್ಲ ಬೊಂಬಾಯಿ ಪ್ರಭಾವ. ನೀವು ಕೊಂಚ ತಾಳ್ಮೆಯಿಂದಿರಿ ಎಂದು ಸಂತೈಸಿ ಬೀಗರನ್ನು ಕಳುಹಿಸಿದರು. ಈ ಬಾರಿ ಬೊಂಬಾಯಿಯಿಂದ ಊರಿಗೆ ಬಂದ ಬೊಬ್ರುದ್ದೀನನು 2 ತಿಂಗಳು ಊರಿನಲ್ಲಿದ್ದರೂ ಸಂಪಿಗೆಹಳ್ಳಿಗೆ ಹೋಗಲೇ ಇಲ್ಲ.
1.5 ವರ್ಷದ ತನ್ನ ಮಗನನ್ನು ನೋಡಬೇಕೆಂದೂ ಅನಿಸಲಿಲ್ಲ. ಆತನ ಪಾಲಿಗಂತೂ ಆ ಮಗು ಹುಟ್ಟಿದ್ದೊಂದು ಆಕಸ್ಮಿಕವಾಗಿತ್ತು. ಆದರೆ ಅದರಿಂದ ಅವನಿಗೇನೂ ನಷ್ಟವಾಗಿರಲಿಲ್ಲವಲ್ಲ. ಆದ್ದರಿಂದ ಮಗುವಿನ ಬಗ್ಗೆ ಆತ ಹೆಚ್ಚೇನೂ ಚಿಂತಿಸಲಿಲ್ಲ. ತನಗೆ ಆ ಹೆಣ್ಣು ಬೇಡ ಎಂಬ ಒಂದೇ ಹಠ ಆತನದು. ತಾಯಿ, ಅಕ್ಕ, ತಂಗಿಯರು ಆತನ ಪಕ್ಷವೇ. ಆ ಹಳ್ಳಿಯ ಹುಡುಗಿಯನ್ನು ನನ್ನ ಮಗನ ತಲೆಗೆ ಕಟ್ಟಿ ಆತನ ಬಾಳು ಹಾಳು ಮಾಡಿದಿರಿ ಎಂದು ತಾಯಿ ತಂದೆಯನ್ನು ನಿಂದಿಸಿದಳು. ಒಂದು ಅಡುಗೆ ಬರುತ್ತದೆಯೇ? ಒಂದು ಸೀರೆಯನ್ನಾದರೂ ಸಮನಾಗಿ ಉಡಲು ಬರುತ್ತದೆಯೇ ಎಂದು ಅಕ್ಕನು ದನಿಗೂಡಿಸಿದಳು. ಸಾಹೇಬರ ರಕ್ತ ಕುದಿಯಿತು. ನೀವೆಲ್ಲ ಹೆಣ್ಣುಗಳಾಗಿಯೂ ಇನ್ನೊಂದು ಹೆಣ್ಣಿನ ಬದುಕನ್ನು ಮುರಿಯಲು ಹೊರಟಿದ್ದೀರಲ್ಲ, ನೀವೇನು ಮನುಷ್ಯರೋ? ಆ ಹುಡುಗಿಯಲ್ಲಿ ಏನು ಕೊರತೆ ಕಂಡಿರಿ? 5 ಹೊತ್ತು ನಮಾಜು ಮಾಡುವುದಿಲ್ಲವೇ? ತುಟಿ ಬಿಚ್ಚಿ ಜೋರಾಗಿ ಒಂದು ಮಾತನ್ನಾದರೂ ಆಡಿದ್ದಾಳೆಯೇ? ಏನು ನಯ, ಏನು ವಿನಯ? ಆ ಹುಡುಗಿಯನ್ನಿಟ್ಟುಕೊಳ್ಳಲು ನಿನ್ನ ಮಗ ಪುಣ್ಯ ಮಾಡಿರಬೇಕು ಎನ್ನುತ್ತಾ ತೋಟದ ಕಡೆಗೆ ನಡೆದರು. ತೋಟದ ಫಸಲಿನಲ್ಲಿ ನದಿಯಿಂದ ಬೀಸಿದ ತಂಗಾಳಿಯಲ್ಲಿ ಅವರ ಮನ ಕೊಂಚ ಶಾಂತಿಯನ್ನು ಪಡೆಯಿತು. ಪರಸ್ಪರ ವಾಗ್ವಾದಗಳಲ್ಲಿಯೇ 2 ತಿಂಗಳು ಕಳೆದು ಬೊಬ್ರುದ್ದೀನನು ಬೊಂಬಾಯಿಗೆ ಹೊರಟು ಹೋದನು. ಜಲಜಾ ನದಿಯಲ್ಲಿ ಇನ್ನಷ್ಟು ನೀರು ಹರಿದು ಹೋಯಿತು. ಮಗು ಮುನ್ನಾಗೆ 2 ವರ್ಷ ತುಂಬಿತು. ಮಹಮ್ಮದ್ ಹಾಜಿಯವರಲ್ಲಿ ಈಗ ಅಳಿಯನ ಕುರಿತು ಹೆಚ್ಚಿನ ಭರವಸೆಯೇನೂ ಉಳಿಯಲಿಲ್ಲ. ಊರಿಗೆ ಬಂದಾತನು ತನ್ನ ಮಗನನ್ನೊಮ್ಮೆ ನೋಡಲು ಬರಲಿಲ್ಲವೆಂದ ಮೇಲೆ ಆತನನ್ನು ನಂಬಿಕೊಂಡು ಪ್ರಯೋಜನವಿಲ್ಲ. ಎಂತಹ ಕಲ್ಲು ಹೃದಯದ ಗಂಡು! ಮಾಣಿಕ್ಯವನ್ನು ಮಂಗನ ಕೈಯಲ್ಲಿಟ್ಟಂತಾಯಿತಲ್ಲ ಎಂದು ಅವರು ಹಲುಬಿದರು. ತನ್ನ ಮಗಳು ಹರೆಯದ ಹೆಣ್ಣು, ಎಷ್ಟು ದಿನ ತಾನೇ ಅವಳನ್ನು ಒಂಟಿಯಾಗಿ ಬಿಡಲಾದೀತು? ಏನಾದರೊಂದು ತೀರ್ಮಾನವಾಗಲೇಬೇಕು. ಅವರು ಪತ್ನಿಯನ್ನು ಕರೆದು, ನಾನು ಮಾಂತೋಪಿಗೆ ಹೊರಟಿದ್ದೇನೆ. ನಫೀಸಳ ವಿಷಯ ಏನಾದರೊಂದು ತೀರ್ಮಾನ ಮಾಡಿಕೊಂಡೇ ಬರುತ್ತೇನೆ. ಅವಳನ್ನವರು ಕರೆಸಿಕೊಳ್ಳುವುದಿಲ್ಲವಾದರೆ ಅವಳ ತಲಾಖನ್ನಾದರೂ ಕೊಡಲಿ ಎಂದು ಕೊಂಚ ಉದ್ವಿಗ್ನರಾಗಿಯೇ ನುಡಿದರು. ಹಾ, ಏನಂದಿರಿ? ತಲಾಖೆ? ನಿಮಗೆ ತಲೆ ಕೆಟ್ಟಿದೆಯೇ? ಹೇಗಾದರೂ ರಾಜಿ ಮಾಡಲು ಪ್ರಯತ್ನಿಸಿ. ಒಂದು ಮಗುವಿರುವಾಗ ತಲಾಖ್ ಹೇಳುವುದು ಬುದ್ಧಿವಂತಿಕೆಯಲ್ಲ. ದುಡುಕಬೇಡಿ ಎಂದು ಹಲೀಮ ಗಂಡನಿಗೆ ಬುದ್ಧಿವಾದ ಹೇಳಿದಳು. ಅಬ್ಬಾ! ಮನೆಯ ಒಳಭಾಗದಿಂದ ನಫೀಸಳ ಕ್ಷೀಣವಾದ ಧ್ವನಿ ಕೇಳಿಸಿತು. ಏನಮ್ಮ? ತಂದೆ ತಾಯಿಗಳಿಬ್ಬರೂ ಧ್ವನಿ ಬಂದೆಡೆನೇ ನೋಡಿದರು. ನಫೀಸ ನಿಧಾನವಾಗಿ ತಂದೆಯೊಡನೆ, ಅಬ್ಬಾ! ನಾನವರಿಗೆ ತಕ್ಕ ಹೆಂಡತಿಯಲ್ಲ ಎಂದು ಅವರು ಹಲವು ವಿಧದಲ್ಲಿ ಹೇಳಿಯೇ ಇದ್ದಾರೆ. ಆದ್ದರಿಂದ ಅವರಿಗೆ ತಕ್ಕವಳನ್ನು ಅವರು ವಿವಾಹವಾಗಲಿ. ನನ್ನ ಅಭ್ಯಂತರವೇನೂ ಇಲ್ಲ. ಆದರೆ ದಯವಿಟ್ಟು ನನ್ನ ತಲಾಖ್ ಕೇಳಬೇಡಿ. ಗಂಡ ಬಿಟ್ಟು ಹೆಣ್ಣು ಎಂಬ ಹೆಸರು ನನಗೆ ಬಾರದಿರಲಿ. ಅವರು ನನ್ನ ಪತಿಯಾಗಿ ನನ್ನ ಮಗುವಿನ ತಂದೆಯಾಗಿರಲಿ. ನನಗಷ್ಟೇ ಸಾಕು ಎಂದು ನೀರಸವಾದ ಧ್ವನಿಯಲ್ಲಿ ನುಡಿದು ಕಣ್ಣೊರೆಸಿಕೊಳ್ಳುತ್ತಾ ಒಳಸರಿದಳು. ಮಹಮ್ಮದ್ ಹಾಜಿ ಮೌನ ತಾಳಿದರು. ಹೌದು, ತಮ್ಮ ಕುಟುಂಬದಲ್ಲಿ ಈವರೆಗೆ ಯಾವ ಹೆಣ್ಣೂ ಗಂಡನಿಂದ ವಿಚ್ಛೇದನ ಪಡೆದಿರಲಿಲ್ಲ. ಯೋಚಿಸಿದಂತೆ ಅವರ ಮುಖ ಗಂಭೀರವಾಯಿತು. ತನ್ನ ಮಮತೆಯ ನಫೀಸ ದೇವರು ಇಷ್ಟೊಂದು ಯಾತನೆ ಕೊಟ್ಟು ಬಿಟ್ಟನಲ್ಲ.
ಎಂದು ಕೊರಗಿದರು. ಆಗಲಮ್ಮ, ನಿನ್ನಿಷ್ಟದಂತೆಯೇ ಆಗಲಿ. ಅವನು ಊರಿಗೆ ಬಂದಾಗ ಇಲ್ಲಿಗೂ ಬಂದು ಹೋಗುತ್ತಾ ಇರಲಿ ಎಂದಷ್ಟೇ ಹೇಳುತ್ತೇನೆ ಎನ್ನುತ್ತಾ ಹೊರಟರು. ಆದರೆ ಅವರು ಹೊಸಿಲು ದಾಟುವ ಮೊದಲೇ ಗೆಳೆಯ ಇಬ್ರಾಹಿಂ ಎದುರಾದನು. ಆತನನ್ನು ಕಂಡೊಡನೆ ಹಾಜಿಯವರಿಗೆ ಏನೇನೋ ಭಾವನೆಗಳುಕ್ಕಿದವು. ತನ್ನ ಮಗಳಿಗೆ ಈ ನೆಂಟಸ್ತನ ಕುದುರಿಸಿದವನು ಈತನಲ್ಲವೇ? ಅವರು ತಮ್ಮ ಕೋಪವನ್ನು ಪ್ರಕಟಿಸುವ ಮೊದಲೇ ಆತನು, ಬನ್ನಿ ಹಾಜಿಯವರೇ, ಮಸೀದಿಗೆ ಹೋಗೋಣ ಎಂದನು. ನಮಾಜಿನ ಹೊತ್ತಾಗಿಲ್ಲವಲ್ಲ ಎಂದು ಹಾಜಿಯವರೆಂದಾಗ ಮೌಲವಿಗಳಿಗೆ ನಿಮ್ಮೊಡನೆ ಮಾತನಾಡಬೇಕಂತೆ ಬನ್ನಿ ಎಂದು ಒತ್ತಾಯದಿಂದ ಮಸೀದಿಗೆ ಕರೆದೊಯ್ದನು. ಮಸೀದಿಗೆ ತಲುಪಿದಾಗಲೇ ಹಾಜಿಯವರಿಗೆ ತಿಳಿದುದು ತಮ್ಮ ಮಗಳ ತಲಾಖ್ ಮಸೀದಿಗೆ ಬಂದಿದೆ ಎಂದು. 3 ತಲಾಖ್ ಹೇಳಿದ ಪತ್ರ ಮತ್ತು 105 ರೂಪಾಯಿ ಮೆಹರನ್ನು ಬಬ್ರುದ್ದೀನನು ಮಸೀದಿಗೆ ಕಳುಹಿಸಿದ್ದನು. ಮಸೀದಿಯ ಮೌಲವಿಗಳು ಹಾಜಿಯವರ ಕೈಯಲ್ಲಿಟ್ಟರು. ಮಹಮ್ಮದ್ ಹಾಜಿಗೆ ಬಸವಳಿದು ಬಂದಂತಾಯಿತು. ಅವರು ಅಲ್ಲೇ ಮೌನವಾಗಿ ಕುಳಿತರು. ಬಹಳ ಹೊತ್ತಿನ ಬಳಿಕ ಇಬ್ರಾಹಿಂ, ಬನ್ನಿ ಹಾಜಿಯವರೇ, ಮನೆಗೆ ಹೋಗೋಣ ಎಂದು ಅವರ ಕೈ ಹಿಡಿದೆಬ್ಬಿಸಿ ಅವರನ್ನು ಮನೆಗೆ ಕರೆತಂದನು. ಮಾಂತೋಪಿಗೆ ಹೊರಟವರು ಹಿಂತಿರುಗಿ ಬಂದಿದ್ದೇಕೆಂದು ಹಲೀಮಳಿಗೆ ಅಚ್ಚರಿ. ಹಾಜಿಯವರೊಡನೆ ಅವರ ಸ್ನೇಹಿತರೂ ಇದ್ದುದರಿಂದ ನೋಡಿ ಆಕೆ ಒಳ ಚಾವಡಿಯಲ್ಲೇ ನಿಂತರು. ನೀವು ಮಾಂತೋಪಿಗೆ ಹೋಗಲಿಲ್ಲವೇ ಎಂದು ಪರದೆಯ ಹಿಂದಿನಿಂದಲೇ ಇಣುಕಿ ಕೇಳಿದಳು. ಇಬ್ಬರೂ ಕೆಲಕಾಲ ಮೂಕರಂತೆ ಕುಳಿತರು. ಬಳಿಕ, ಆ ಹರಾಂಖೋರನು ನಿನ್ನ ಮಗಳಿಗೆ ತಲಾಖ್ ಕಳುಹಿಸಿದ್ದಾನಲ್ಲ, ಇನ್ನು ಅವರೇಕೆ ಮಾಂತೋಪಿಗೆ ಹೋಗಬೇಕು ಎಂದು ಇಬ್ರಾಹಿಂ ಸಿಟ್ಟು ಮತ್ತು ಮರುಕ ಬೆರೆತ ಧ್ವನಿಯಲ್ಲಿ ನುಡಿದರು. ಹಲೀಮಳ ಬಾಯಿಯಿಂದ ಉದ್ಗಾರ ಹೊರಟಿತು. ಆಕೆ ಮಗಳ ಬಳಿ ಬಂದು ಆಕೆಯನ್ನಪ್ಪಿಕೊಂಡು ಗೊಳೋ ಎಂದು ಅತ್ತರು. ಅಯ್ಯೋ ನನ್ನ ಮಗು, ನಿನ್ನ ಬಾಳಿಗೆ ನಾನೇ ಕೊಳ್ಳಿ ಇಕ್ಕಿದೆನಲ್ಲ ಎಂದು ಹಣೆಗಟ್ಟಿಸಿಕೊಂಡು ಅತ್ತಳು. ನಫೀಸ ಗರಬಡಿದವಳಂತೆ ಕುಳಿತೇ ಇದ್ದಳು. ಆಕೆಯ ಕಣ್ಣುಗಳಿಂದ ನೀರು ಧುಮುಕುತ್ತಿರಲಿಲ್ಲವಾದರೂ ಅಪಾರ ವೇದನೆ, ಅಸಹಾಯಕತೆ, ರೋಷ, ಅವಮಾನಗಳೆಲ್ಲವೂ ಮಡುಗಟ್ಟಿ ನಿಂತು ಆ ಕಣ್ಣುಗಳು ಕೆಂಡದುಂಡೆಗಳಾಗಿದ್ದವು. ಮುಖವು ಇನ್ನಷ್ಟು ಬಣ್ಣಗೆಟ್ಟಿತು. ಮುನ್ನ ಓಡಿ ಬಂದು ಅಮ್ಮ ನನ್ನೆತ್ತುಕೋ ಎಂದು ತಗಾದೆ ಮಾಡಿದಾಗ ಮಗುವನ್ನೆತ್ತಿ ಎದೆಗವಚಿಕೊಂಡು ಕಲ್ಲು ಕರಗುವಂತೆ ಅತ್ತಳು. ಹೊರಗೆ ಇಬ್ರಾಹಿಂ ಆಕೆಯ ತಂದೆಯೊಡನನ್ನುತ್ತಿದ್ದನು. ಮಗ ಬೇರೆ ವಿವಾಹವಾದರೆ ಆಗಲಿ, ನಫೀಸಳ ತಲಾಖ್ ಕೊಡುವುದು ಬೇಡ ಎಂದು ಅವನ ತಂದೆ ಹಠ ಹಿಡಿದಿದ್ದರಂತೆ. ಆದರೆ ಅವನಿಗೆ ಹೆಣ್ಣು ಕೊಡುವ ಮನೆಯವರು ತಗಾದೆ ಮಾಡಿದರಂತೆ. ಓರ್ವ ಪತ್ನಿ ಇರುವಾತನಿಗೆ ನಾವು ಹೆಣ್ಣು ಕೊಡುವುದಿಲ್ಲ, ಆಕೆಗೆ ತಲಾಖ್ ಕೊಟ್ಟರೆ ಮಾತ್ರ ನಮ್ಮ ಹುಡುಗಿಯನ್ನು ಕೊಡುತ್ತೇವೆ ಎಂದು. ಆ ಹುಡುಗಿಗೆ ಓದು ಬರಹ ಎಲ್ಲವೂ ಬರುತ್ತಂತೆ, ಅವನೇ ನೋಡಿ ಮೆಚ್ಚಿದ್ದಾನಂತೆ ಎಂದು ಹೇಳಿದನು. ಬಳಿಕ ಮಗು ನಫೀಸಳ ಬಳಿಯಲ್ಲಿ ಇರಲಿ ಎಂದು ಸಾಹೇಬರಂದಿದ್ದಾರೆ ಎಂದು ಸೇರಿಸಿದನು. ಕತೆ ಮುಂದುವರಿಯುತ್ತದೆ ಸ್ನೇಹಿತರೆ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ.